ಅರವತ್ತೆಂಟು ಸಾವಿರ ಪ್ಲಸ್ ಹನ್ನೊಂದು ಸಾವಿರದ ನಾಲ್ಕು ಸುಮಾರು ಎಂಬತ್ತು ಸಾವಿರ ಕೋಟಿಯಷ್ಟು ನಮಗೆ ಕಡಿಮೆ ಆಯಿತು ನಮಗೆ ಹದಿನೈದನೇ ಹಣಕಾಸಿನಲ್ಲಿ ಬಹಳ ಆಗಿದೆ ಹದಿನಾಲ್ಕನೇ ಹಣಕಾಸು ಹದಿನೈದನೇ ಹಣಕಾಸಿನಲ್ಲಿ ನಮಗೆ ಐದು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಯಿತು ಫೈನಾನ್ಸ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಯಾಕೆ ಭೇಟಿಯಾಗಿದ್ದೆ ಅಂತಂದ್ರೆ ಒಂದು ವಾರದ ಹಿಂದೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮೆನ್ನು ಮತ್ತು ಮೆಂಬರ್ಸ್ಗಳನ್ನ ಭೇಟಿ ಮಾಡಿದ್ದೆ ನಾನು ಚೀಫ್ ಸೆಕ್ರೆಟರಿ ಫೈನಾನ್ಸ್ ಇಲಾಖೆಯವರು ಮತ್ತು ರಾಯಾರಿ ನಾವೆಲ್ಲರೂ ಕೂಡ ಭೇಟಿ ಮಾಡಿದ್ದೆ ಭೇಟಿ ಮಾಡಿ ಅವರಿಗೆ ಎರಡನೇ ಮೆಂಬರ್ ಆಂಡಮನ್ನ ಕೊಟ್ಟವು ಅಡಿಷನಲ್ ಮೆಂಬರ್ ಆಂಡಮ್ ಅನ್ನ ಕೊಟ್ಟು ನಮಗೆ ಹದಿನೈದನೇ ಹಣಕಾಸಿನಲ್ಲಿ ಬಹಳ ಅನ್ಯಾಯ ಆಗಿದೆ ಹದಿನಾಲ್ಕನೇ ಹಣಕಾಸು ಹದಿನೈದನೇ ಹಣಕಾಸಿನಲ್ಲಿ ನಮಗೆ ಹದಿನಾಲ್ಕನೇ ಹಣಕಾಸಿನಲ್ಲಿ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಟ್ಯಾಕ್ಸ್ ಡೆವಲ್ಯೂಷನ್ ಆಗಿತ್ತು ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಮೂರು ಪಾಯಿಂಟ್ ಆರು ಆಗಿದೆ ಟು ಶೇ ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಕಡಿಮೆ ಆಗಿದೆ ಅದರಿಂದ ಸುಮಾರು ಇಪ್ಪತ್ಮೂರು ಪರ್ಸೆಂಟ್ಗೂ ಹೆಚ್ಚು ನಮಗೆ ಕಡಿಮೆ ಆಯಿತು ನಮಗೆ ಐದು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಯಿತು ಟ್ಯಾಕ್ಸ್ ಡೆವಲ್ಯೂಷನ್ ಕೋಟಿ ಮತ್ತೆ ಸ್ಪೆಷಲ್ ಗ್ರಾಂಟ್ಸ್ ನಮಗೆ ಐದು ಸಾವಿರದ ತೊಂಬತ್ತೈದು ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಅನ್ಯ ಆಗಿದೆ ಅಂತೇಳಿ ಅದನ್ನು ಸರಿಪಡಿಸಲಿಕ್ಕೋಸ್ಕರ ಆಮೇಲೆ ಪೆರಿಫಿರಲ್ ರಿಂಗ್ ರೋಡ್ ಮೂರು ಸಾವಿರ ಕೋಟಿ ವಾಟರ್ ಬಾಡೀಸ್ಗೆ ಬೆಂಗಳೂರಿನಲ್ಲಿ ಇರತಕ್ಕಂಥ ಕೆರೆಗಳು ಸರೋವರಗಳನ್ನು ಅವರು ಅಭಿವೃದ್ಧಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕು ಒಟ್ಟು ಅರವತ್ತೆಂಟು ಸಾವಿರ ಪ್ಲಸ್ ಸುಮಾರು ನಮಗೆ ಐದು ಕೋಟಿ ಇಟ್ ನಾಟ್ ಎ ಸ್ಮಾಲ್ ಅಮೌಂಟ್ ಇಟ್ಸ್ ವೆರಿ ಬಿಗ್ ಅಮೌಂಟ್ ಅದಕ್ಕೆ ನಮ್ಗೆ ಆತರ ಆಗಬಾರದು ಅನ್ಯಾಯ ಆಗಬಾರ್ದಾಗ ನೋಡ್ಕೊಳ್ಳಿ ಆಮೇಲೆ ದೇಶದ ಪಾಪ್ಯುಲೇಷನ್ ಅಲ್ಲಿ ಕರ್ನಾಟಕದ ಪಾಪ್ಯುಲೇಷನ್ ಐದು ಪರ್ಸೆಂಟ್ ನಾವು ಜಿ ಸೆವೆನ್ ಪರ್ಸೆಂಟ್ ಕೊಡ್ತಾ ಇದ್ದೀವಿ ಹನ್ನೊಂದು ಹನ್ನೆರಡರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದದ್ದು ಈಗ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ನಾವು ಇಷ್ಟೆಲ್ಲ ಜಿ ಡಿ ಪಿಗೆ ಗೆ ಜಾಸ್ತಿ ಕೊಟ್ಟರು ಕೂಡ ಜಿ ಎಸ್ ಟಿ ನಲ್ಲಿ ಇನ್ ದಿ ಕಂಟ್ರಿ ಮಹಾರಾಷ್ಟ್ರ ನಂಬರ್ ನಂಬರ್ ಕರ್ನಾಟಕ ಮಹಾರಾಷ್ಟ್ರಿ ಡಿಪಿ ನಲ್ಲಿ ಥರ್ಡ್ ಇನ್ ದಿ ಕಂಟ್ರಿ ಆಂತರಿಕ ಉತ್ಪನ್ನದಲ್ಲಿ ಆರ್ ಥರ್ಡ್ ಇನ್ ದಿ ಕಂಟ್ರಿ ಅದರಿಂದ ಗ್ರೋತ್ ಅನ್ನ ಇಟ್ಟುಕೊಂಡು ಮಾಡಿ ಯಾವ ರಾಜ್ಯ ಹೆಚ್ಚು ಆರ್ಥಿಕ ಬೆಳವಣಿಗೆಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ ಅದನ್ನು ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ಆಮೇಲೆ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆಯಲ್ಲ ಅದನ್ನು ನಲವತ್ತೈದು ಪರ್ಸೆಂಟ್ ಮಾಡ್ಬಿಟ್ಟಿದೀರಿ ಅದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿ ಪರ್ ಕ್ಯಾಪಿಟಲ್ ಇನ್ಕಮ್ ಅದನ್ನು ಒಂದು ಗಣನೆಗೆ ತಗೊಂಡಿರ್ತಕ್ಕಂಥ ಮಾನದಂಡ ಇದೆಯಲ್ಲ ಆ ಮಾನದಂಡನ ಇಪ್ಪತ್ತು ಪರ್ಸೆಂಟ್ ನಲವತ್ತೈದು ಪರ್ಸೆಂಟ್ ಮಾಡಿ